ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ನಾನು ಯಾವ ಥರ ನ್ಯೂ ಇಯರು ಸೆಲೆಬ್ರೇಷನ್ ಮಾಡಿದ್ದೀನಿ ಅಂತ ಸಿಂಪಲ್.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. 2024 ಈಗ ಕಳೆದು 2025ಗೆ ನಾವು ಕಾಲಿಡ್ತಾ ಇದ್ವಿ.
ಹೊಸ ವರ್ಷ ನ್ಯೂ ಇಯರ್ಗೆ ನಾ ಯಾವಾಗ್ಲೂ ಎರಡು ದೀಪನೇ ಹಚ್ಚುತ್ತೀನಿ. ದೀಪ ಹಚ್ಚಿ ಹೂವು ನೇರಿಸಿ ಊದಿನ ಕಡ್ಡಿ ಬೆಳಗಿ ನಾನು ರಾತ್ರಿ 12:05 ನಿಮಿಷಕ್ಕೆ ಈ ಥರ ನಾನು ದೀಪ ಹಚ್ಚಿ ಶುಭವಾಗಲಿ ನಮ್ಮ ಈ ವರ್ಷದ ಜೀವನ ಅಂತ. ನಮ್ಮ ತಂದೆ ನಾವು ಚಿಕ್ಕವರಿದ್ದಾಗೆ ನಮ್ಮ ತಂದೆ ನಮಗೆ ಹೊಸ ವರ್ಷ ಸ್ಟಾರ್ಟ್ ಆದರೆ ರಾತ್ರಿ ದೀಪಕ್ಕೆ ಎಣ್ಣೆ ಇದೆಯಲ್ಲ ನೋಡಮ್ಮ, ಇಲ್ಲಾಂದರೆ ಎಣ್ಣೆ ಹಾಕಿ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗು ಅಂತ ನಮಗೆ ಕಲಿಸಿದ್ದಾರೆ. ನಮ್ಮ ತಂದೆ ಕಲಿಸಿದ್ದೇನೆ. ನಾವು ಈಗ ಕೂಡ ರಾತ್ರಿ ನೀವು ಹೊಸ ವರ್ಷಕ್ಕೆ ನಾನು ದೀಪ ಬೆಳಗುತ್ತಾ ಈ ವರ್ಷನ welcome ಮಾಡ್ಕೋತಾ ಇದ್ದೀನಿ. 24ರಲ್ಲಿ ಏನು ಕೆಟ್ಟದ್ದು ಒಳ್ಳೆಯದು ಏನೇನಾಗಿದೆ ಅದನ್ನೆಲ್ಲ ನೆನಪಿಟ್ಟು ಅಲ್ಲಿ ಅದನ್ನೆಲ್ಲ ಬದಿಗಿಟ್ಟು ನಾವು ಈಗ 2005ಗೆ ಈಗ ಹೊಸ ವರ್ಷ ಆಚರಿಸ್ತಾ ಇದ್ವಿ. ಆ್ಯಕ್ಚುಲಿ ನಮ್ಮ ಸಂಪ್ರದಾಯ ಪ್ರಕಾರ ನಾವು ಯುಗಾದಿಗೆ ನಾವು ಹೊಸ ವರ್ಷ ಅಂತ ಆಚರಿಸ್ಬೇಕು. ಬಟ್ ನ್ಯೂ ಇಯರನ್ನು ಕೂಡ ನಾವು ಸೆಲೆಬ್ರೇಷನ್ ಮಾಡೇಬೇಕು. ಮಕ್ಕಳೆಲ್ಲ ರೆಡಿ ಮಾಡಿದರು. ರಾತ್ರಿ 11 ಗಂಟೆಗೆ ನಾವು ಕೆಳಗಡೆ ನಮ್ಮ ಉಮಾ ಆಂಟಿ ಮನೆಯಲ್ಲಿ ಅಂಜು ಮಾಮಿ ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿ, ಉಮಾ ಆಂಟಿ ಫ್ಯಾಮ್ಲಿನೇ ಎವ್ರಿ ಇಯರು ನಾವು ಇಲ್ಲೇ ಚಿಕ್ಕದೊಂದು ಕೇಕ್ ತಂದುಬಿಟ್ಟು ಸೆಲೆಬ್ರೇಷನ್ ಮಾಡ್ತೀವಿ. ರಾತ್ರಿ 12 ಗಂಟೆ ಮೇಲೆ ನಾನು ಕೇಕ್ ಕಟ್ ಮಾಡಿದ್ವಿ. ಹಾಗೆ ಆಶಾ ನಾನು ಅಂದರೆ ಡ್ಯಾನ್ಸ್ ಮಾಡ್ಲಾರ ಇರೋದಾ, ಡ್ಯಾನ್ಸ್ ಮಾಡಿದ್ವಿ ಒಂದೆರಡು ಮ್ಯೂಜಿಕ್ ಹಾಕಿ ಅಂತ ಅಂದ್ಬಿಟ್ಟು ಆಶಾ ಮತ್ತು ನಾನು. ಹಾಗೆ ನಮ್ಮ ಅಂಕಲ್ ಕೂಡ, ಪಾಟೀಲ್ ಅಂಕಲ್ ಕೂಡ ನಮ್ಮ ಜೊತೆ ಚಿಕ್ಕ ಮಕ್ಕಳ ಥರನೇ ಆಗಿಬಿಡ್ತಾರೆ. ಅವರು ನನ್ನ ತಂದೆ ಸಮಾನ. ಹೀಗಾಗ್ಬಿಟ್ಟು ಯಾವಾಗ್ಲೂ ಎವ್ರಿ ಇಯರೂ ಅವರು ನಮಗೆ ನಮ್ಮ ಜೊತೆ ಇಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ ಚಿಕ್ಕ ಮಕ್ಕಳಾಗ್ಬಿಡ್ತಾರೆ. ಅವರು ಕೂಡ ಒಂದೆರಡು ಸ್ಟೆಪ್ಪು ಹಾಕಿದರು. ಅದಾದಮೇಲೆ ರೀಲ್ಸ್ ಮಾಡಪ್ಪ ಅಂದರೆ ಒಲ್ಲೆ ಅಂತಾನೆ. ಬಟ್ ಅವಾಗ ರೋಡ್ ಖಾಲಿ ಇತ್ತಲ್ಲ, ಅಮ್ಮ ನಾನು ಬರ್ತೀನಿ ನಿನ್ನ ಜೊತೆ ರೀಲ್ಸ್ ಮಾಡ್ತೀನಿ ಅಂತಂದ. ನೋಡಿ ನನ್ನ ಕೈ ಹಿಡ್ಕೊಂಡು ಸ್ಲೋ ಮೋಷನ್ನಲ್ಲಿ ಬರ್ತಾ ಇದ್ದೇನೆ. ಅಮ್ಮ ಹಳೆ ವರ್ಷ ಹೋಗಿತ್ತು, ಹೊಸ ವರ್ಷ ಬರ್ತಾಯಿದೆ ಬಾ ಅಮ್ಮ ಅಂತ ನನ್ನನ್ನು ಕರ್ಕೊಂಡು ಬರ್ತಾ ಇದ್ದಾನೆ. ನಾನು ಮತ್ತು ನಮ್ಮ ಹಸ್ಬೆಂಡು ನೋಡಿ ರಾತ್ರಿ ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ 3 ಗಂಟೆ ಆಗಕ್ಕೆ ಬಂದಿತ್ತು. ರೋಡ್ ಖಾಲಿ ಖಾಲಿ ಇತ್ತು. ಅಲ್ಲಿ ಕೂಡ ಒಂದೆರಡು ರೀಲ್ಸ್ ಮಾಡಿಬಿಟ್ಟು ಫೋಟೋ ತೆಗ್ಸ್ಕೊಂಡೆ ನಾನು. ಇಲ್ಲಿನೇ ವಿಜಯನಗರದಲ್ಲಿರುವ ಮಾರುತಿ ಮಂದಿರಕ್ಕೆ ನಾ ಎವ್ರಿ ಇಯರು ಅಲ್ಲೇ ದೇವಸ್ಥಾನಕ್ಕೆ ಹೋಗೋದು. ಹೋಗಿಬಿಟ್ಟು ನಾನು ನಮ್ಮ ಫ್ಯಾಮ್ಲಿ ಸಹಿತ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬಂದೆ ನಾನು. ಯಾಕಂದರೆ ಈ ವರ್ಷ ಹೊಸ ವರ್ಷ ನನಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷು ಎಲ್ಲ ಕೊಡಲಿ, ಹಾಗೆ ನಿಮಗೂ ಕೂಡ ಕೊಡಲಿ ಅಂತ ಆ ದೇವರಲ್ಲಿ ನಾನು ಬೇಡಿಕೊಂಡು ಬಂದೆ.
ಇಲ್ಲೇನು ಬಾಳೆಹಣ್ಣು ಕೊಡ್ತಾ ಇದ್ದಾರಲ್ಲ, ಇವರು ಈಗ ಸ್ಟೂಡೆಂಟ್ ಅಂತೆ, ಕಾಲೇಜ್ಗೆ ಹೋಗ್ತಾರಂತೆ. ಅವರು ಅಂದ್ಕೊಂಡಿದ್ರಂತೆ ಹೊಸ ವರ್ಷಕ್ಕೆ ನಾವು
ಎಲ್ಲರಿಗೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಾಳೆಹಣ್ಣನ್ನು ಹಂಚ್ಕೋದಂತ ತುಂಬ ಒಳ್ಳೆ ಕೆಲಸ ಇದು. ನಾನು ಅವ್ರಿಗೆ ಕೇಳಿದೆ, ಯಾಕೆ ಹಣ್ಣು ಹಂಚ್ತಾ ಇದ್ದೀರಾ ಬರ್ತಡೇನ? ಇಲ್ಲ ಮೇಡಮ್, ಈಗ ಹೊಸ ವರ್ಷ ಎಲ್ಲ ಚಾಕ್ಲೇಟ್ ಬದಲಿಗೆ ನಾವು ಹಣ್ಣು ಹಂಚ್ತಾ ಇದ್ದೀವಿ ಅಂತ. ನಾನು ಕೂಡ ಅವರಿಗೆ ಜೊತೆ ಹೆಲ್ಪ್ ಮಾಡಿ ಎಲ್ಲರಿಗೂ ಪ್ರಸಾದ ಕೊಟ್ಟೆ ಅಲ್ಲೇ ಕೂತ್ಕೊಂಡ್ಬಿಟ್ಟು. ಥರ ಹಬ್ಬ ಹೊಸ ವರ್ಷ ಬಂದಾಗೆಲ್ಲ ಮಾರುತಿ ಮಂದಿರದಲ್ಲಿ ಬೇರೆ ಬೇರೆ ಅಲಂಕಾರ ಮಾಡಿರ್ತಾರೆ. ಈ ವರ್ಷ ಹೊಸ ವರ್ಷಕ್ಕೆ ಎಲ್ಲ ಸ್ಟೋನಿಂದು ಮುಖವಾಡ ಹಾಕಿದ್ರು. ತುಂಬ ಅಂದರೆ ತುಂಬ ತುಂಬ ಮಿಂಚುತ್ತಾ ಇದ್ದ ಆಂಜನೇಯ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದ. ನಾನು ಈ ವಿಡಿಯೋನ ನಿಮಗೆ, ಇದು ಆ್ಯಕ್ಚುಲಿ ಕ್ರಿಸ್ಮಸ್ದು ವಿಡಿಯೋ. ಕ್ರಿಸ್ಮಸ್ಸಲ್ಲಿ ಮಕ್ಕಳಿಗೆ ಒಂದು 3 ಡೇಸು ರಜಾ ಇತ್ತು. ಹೀಗಾಗ್ಬಿಟ್ಟು ನಾನು ಬ್ರಿಗೇಡ್ ರೋಡಿಗೆ ನಮ್ಮ ಮಕ್ಕಳು ಕರ್ಕೊಂಡು ನಾನು ಕ್ರಿಸ್ಮಸ್ಗೆ ಆ್ಯಕ್ಚುಲಿ ತುಂಬ ಅಂದರೆ ಬ್ರಿಗೇಡ್ ರೋಡು, MG ರೋಡಲ್ಲಿ ತುಂಬ ಡೆಕೋರೇಷನ್ನು, ಲೈಟಿಂಗ್ ಎಲ್ಲ ಇರುತ್ತೆ. ಮಕ್ಕಳಿಗೆ ಒಂಥರ ಚೆನ್ನಾಗಿ ಅನಿಸುತ್ತೆ ಅಂತ ನಾವು ಎಲ್ಲ ರಾತ್ರಿ 9 ಗಂಟೆಗೆ ಹೋಗಿಬಿಟ್ಟು ರಾತ್ರಿ 1 ಗಂಟೆಗೆಲ್ಲ ಬಂದ್ವಿ. ಅಲ್ಲೇನು MG ರೋಡಲ್ಲಿ ಹೇಳಬೇಕಂದ್ರೆ ಏನು ಶಾಪಿಂಗ್ ಮಾಡಲಿಲ್ಲ ಅಂದ್ರೂ ಒಂದು 2 ಅವರ್ಸು ಈ ಥರ ವಾಕ್ ಮಾಡ್ಕೊಂಡು ಬಂದರೆ ಏನೋ ಒಂಥರ ಇಷ್ಟ ಆಗುತ್ತೆ ನನಗೆ. ನನಗೆಲ್ಲ ಔಟ್ ಆಫ್ ಕಂಟ್ರಿ ಒಳಗಡೆ ಇದ್ದೆಲ್ಲ ಆ ಥರನೇ ಫೀಲ್ ಬರುತ್ತೆ. ಇದು ವಿಡಿಯೋನ ನಾನು ಕ್ರಿಸ್ಮಸ್ ಟೈಮಲ್ಲಿ ಹೋಗಿದ್ದೆ ಬ್ರಿಗೇಡ್ ರೋಡಲ್ಲಿ, ಆವಾಗಿನ ವಿಡಿಯೋನು ಕೂಡ ಇದರಲ್ಲೇ ನಾನು ಹಾಕ್ತಾಯಿದ್ದೀನಿ. ಇದು ನೋಡಿ ವಿಡಿಯೋ. ಈ ಮಲ್ಯ MG road, Brigade road, ಹಾಗೆಯೇ ಗರುಡ ಮಾಲ್ ರೋಡಲ್ಲಿ ನಾವೆಲ್ಲ ಸುತ್ತಾಡಿ ಬಂದ್ವಿ. ಹಾಗೆಯೇ ಇಲ್ಲಿ ಬ್ರಿಗೇಡ್ ರೋಡಲ್ಲಿನೇ 1 ಅವರ್ ಕೂತ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ಮಕ್ಕಳು ಎಂಜಾಯ್ ಮಾಡಿದರು. ಕ್ರಿಸ್ಮಸ್ ರಜದಲ್ಲಿ ಈ ಕಡೆ ಬೆಂಗಳೂರಲ್ಲಿರೋರು ಹೋಗೇಬೇಕು, ಇದನ್ನು ಮಿಸ್ ಮಾಡ್ಕೋಬಾರ್ದು. ಹಾಗೆ ಮೆಟ್ರೋ ಅಂತೂ ಇಷ್ಟು ರಶ್ ಇರುತ್ತೆ. ನಾವು ರಾತ್ರಿ 1 ಗಂಟೆ ಆಯಿತು, ಬಟ್ ಎಲ್ಲ ಸೇಫ್ಟಿ ಇರುತ್ತೆ. ಇಷ್ಟು ಪೊಲೀಸರು ಅಲ್ಲಿ ನಮಗೆ ಸೆಕ್ಯೂರಿಟಿ ಆಗಿರ್ತಾರೆ ಅಂದರೆ ಹೆಣ್ಮಕ್ಳಿಗೆ ಏನು ತುಂಬ ಸೇಫ್ಟಿ ಇದೆ, ಅಷ್ಟೇನು ಇದು ಭಯ ಬರಂಗೇನಿಲ್ಲ. ಹೀಗಾಗ್ಬಿಟ್ಟು ನಾವು ರಾತ್ರಿ 1 ಗಂಟೆಗೇ ಕ್ರಿಸ್ಮಸ್ ಎಂಜಾಯ್ ಮಾಡಿ ಬಂದ್ವಿ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನನಗೆ ಜಾಸ್ತಿ ಮನೇಲಿ ಕೂತ್ಕೋದಂದರೆ ಆಗಲ್ಲ, ಬೋರ್ ಆಗುತ್ತೆ. ರಾತ್ರಿ ಆಗಲಿ ಹಗಲಾಗಲಿ ಮಕ್ಕಳು ಏನಾದರೂ ಪ್ಲ್ಯಾನ್ ಮಾಡಿಕೊಂಡ್ರೆ ಅಂದರೆ ನಡಿಯಮ್ಮ ಹೋಗೋಣ, ನನ್ನ ಮಗಳು ಪ್ಲ್ಯಾನ್ ಮಾಡಿಬಿಡ್ತಾರೆ, MG ರೋಡಿಗೆ ಹೋಗೋಣ, ಬ್ರಿಗೇಡ್ ರೋಡಿಗೆ, ಇಲ್ಲಾಂದರೆ ಯಾವ್ದಾದ್ರು ಮಾಲ್ಗೆ ಹೋಗೋಣ ಅಂದರೆ ನಾವು ಹೋಗ್ತಾನೆ ಇರ್ತೀವಿ. ಹೋಗಬೇಕಾಗುತ್ತೆ, ಯಾಕಂದರೆ ಮನೇಲೇ ಮನೇಲೇ ಅಂದರೆ ಆಗೋದೇ ಇಲ್ಲ. ಈ ಥರ ನಾವು ಸಿಟಿ ಒಳಗಡೆ ಇದ್ದೀವಿ ಅಂದರೆ ಸಿಟಿ ಲೈಫ್ ಎಂಜಾಯ್ ಮಾಡಲೇಬೇಕು. ಹಾಗೆ ನನ್ನ ಈ ಔಟ್ಫಿಟ್ಟು ಹೇಗಿತ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ. ನಾನು ತುಂಬ ದಿನದಿಂದ ಈ ಡ್ರೆಸ್ ಹಾಕ್ಕೊಂಡಿರಲಿಲ್ಲ, ನಾನು ಔಟ್ ಆಫ್ ಕಂಟ್ರಿ ಒಳಗಡೆ ಹಾಕೋತಾ ಇದ್ದೆ. ಇಲ್ಲಿ ಬಂದ ಮೇಲೆ ಹಾಕೋತಿಲ್ಲ. ನನ್ನ ಮಗಳು ಇಲ್ಲಮ್ಮ ಬ್ರಿಗೇಡ್ ರೋಡಿಗೆ ಹೋಗ್ತಾ ಇದ್ದೀವಿ, MG ರೋಡಲ್ಲಿ ಹಾಕೋ ಅಂತ ಹಾಕ್ಸಿದ್ಲು. ಇದು ಔಟ್ಫಿಟ್ಟು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ನನ್ನ ಹೊಸ ವರ್ಷ ಮತ್ತು ಕ್ರಿಸ್ಮಸ್ನ ನಾ ಈ ಥರ ಸೆಲೆಬ್ರೇಷನ್ ಮಾಡಿದೆ. ನೀವು ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. 2025ಗೆ welcome ಮಾಡ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye friends.